SV9 ವಾರ್ತೆಗೆ ಸ್ವಾಗತ. ಕೃಷ್ಣರಾಜಪೇಟೆ ಸುದ್ದಿ. ಬಿಕ್ಕಸಂದ್ರ ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಾಲಯ ಲೋಕಾರ್ಪಣೆ. ಧರ್ಮ ಮಾರ್ಗದಿಂದ ಮಾತ್ರ ಮನಸ್ಸಿಗೆ ಶಾಂತಿ ನೆಮ್ಮದಿ, ಶ್ರೀ ಗಂಗಾಧರ ಶಿವಾಚಾರ್ಯ ಸ್ವಾಮೀಜಿ ಅಭಿಮತ. ಇಂದಿನ ಒತ್ತಡದ ಬದುಕಿನಲ್ಲಿ ದೇವರು ಮತ್ತು ಧರ್ಮದ ಮಾರ್ಗದಿಂದ ಮಾತ್ರ ನಾವು ಮನಸ್ಸಿಗೆ ಶಾಂತಿ ನೆಮ್ಮದಿಯನ್ನು ಹೊಂದುವ ಜೊತೆಗೆ ಕೈ ಹಿಡಿದ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಹೊಂದಬಹುದಾಗಿದೆ. ಆದ್ದರಿಂದ ಸಾಧನೆ ಮಾಡಲು ಕಷ್ಟವಾದರೂ ನ್ಯಾಯ, ನೀತಿ, ಧರ್ಮ ಹಾಗೂ ಸತ್ಯದ ಮಾರ್ಗದಲ್ಲಿಯೇ ಸಾಗಿ ಗುರಿ ಮುಟ್ಟಬೇಕು ಎಂದು ತೆಂಡೇಕೆರೆಯ ಶ್ರೀ ಬಾಳೆಹೊನ್ನೂರು ಶಾಖಾ ಮಠದ ಶ್ರೀ ಗಂಗಾಧರ ಶಿವಾಚಾರ್ಯ ಸ್ವಾಮೀಜಿ ಕರೆ ನೀಡಿದರು. ಅವರು ಕೆಆರ್ಪೇಟೆ ತಾಲೂಕಿನ ಸಂತೆಬಾಚಹಳ್ಳಿ ಹೋಬಳಿಯ ಬಿಕ್ಕಸಂದ್ರ ಗ್ರಾಮದಲ್ಲಿ ಲೋಕರಕ್ಷಕ ಶ್ರೀ ವೀರಭದ್ರೇಶ್ವರ ಸ್ವಾಮಿ, ಶ್ರೀ ಭದ್ರಕಾಳಿ, ನಂದೀಶ್ವರ ಹಾಗೂ ಶ್ರೀ ಚೌಡೇಶ್ವರಿ ಅಮ್ಮನವರ ಶಿಲಾಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ದೇವಾಲಯದ ಶಿಖರ ಕಳಸಾರೋಹಣ ಕುಂಭಾಭಿಷೇಕ ನಡೆಸಿ ನಂತರ ನಡೆದ ಧಾರ್ಮಿಕ ಸಭೆಯ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಸ್ವಾರ್ಥವೇ ತುಂಬಿರುವ ಇಂದಿನ ಸಮಾಜದಲ್ಲಿ ದೇವರು, ಧರ್ಮ ಹಾಗೂ ನಮ್ಮ ಸಂಸ್ಕೃತಿಯ ಪರಂಪರೆಯನ್ನು ಮರೆಯುತ್ತಿರುವ ಯುವಜನರನ್ನು ಸರಿದಾರಿಗೆ ಕರೆತರುವುದು ಇಂದಿನ ಅಗತ್ಯವಾಗಿದೆ. ನಾವು ನಮ್ಮ ಮಕ್ಕಳಿಗೆ ಹಣ ಆಸ್ತಿಯನ್ನು ಕೂಡಿಡುವ ಬದಲಿಗೆ ಉತ್ತಮವಾದ ಸಂಸ್ಕಾರ ಹಾಗೂ ಶಿಕ್ಷಣವನ್ನು ಕೊಡಿಸಿ ನಮ್ಮ ಮಕ್ಕಳನ್ನೇ ಸಮಾಜಕ್ಕೆ ಆಸ್ತಿಯನ್ನಾಗಿ ಮಾಡಿ ಕೊಡುಗೆ ನೀಡಬೇಕು ಎಂದು ಗ್ರಾಮದ ಹಿರಿಯರಿಗೆ ಕರೆ ನೀಡಿದ ಶ್ರೀಗಳು, ಬಿಕ್ಕಸಂದ್ರ ಗ್ರಾಮಸ್ಥರು ಅದ್ಭುತವಾದ ವಾಸ್ತು ವೈಭವ ಹೊಂದಿರುವ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ದೇವಾಲಯವನ್ನು ಸಂಪೂರ್ಣವಾಗಿ ಕಲ್ಲಿನಿಂದಲೇ ನಿರ್ಮಿಸಿ ನಮ್ಮ ಸಂಸ್ಕೃತಿ ಹಾಗೂ ಪರಂಪರೆಯನ್ನು ಉಳಿಸಿ ಬೆಳೆಸುವ ಕೆಲಸ ಮಾಡುತ್ತಾ ಇಡೀ ನಾಗರಿಕ ಸಮಾಜಕ್ಕೆ ಮಾದರಿಯಾಗಿದ್ದಾರೆ ಎಂದು ಹೇಳಿದರು. ಚನ್ನರಾಯಪಟ್ಟಣ ತಾಲೂಕಿನ ನುಗ್ಗೇನಹಳ್ಳಿಯ ರಂಭಾಪುರಿ ಶಾಖಾ ಪುರವರ್ಗ ಮಠದ ಶ್ರೀ ಡಾಕ್ಟರ್ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿ ಆಶೀರ್ವಚನ ನೀಡಿ, ನಮ್ಮ ಮಕ್ಕಳು ಗುರು ಹಿರಿಯರು ಹಾಗೂ ತಂದೆ ತಾಯಿಗಳನ್ನು ಗೌರವಿಸುವ ಉತ್ತಮ ಸಂಸ್ಕಾರವನ್ನು ಬೆಳೆಸಿಕೊಂಡು ನೊಂದವರು ಹಾಗೂ ಬಡಜನರಿಗೆ ಕೈಲಾದ ಸಹಾಯ ಮಾಡುತ್ತಾ ಸಮಾಜಮುಖಿಯಾಗಿ ಹೆಜ್ಜೆ ಹಾಕಬೇಕು. ಸೇವಾ ಮನೋಭಾವನೆ ಹಾಗೂ ಪರೋಪಕಾರ ಗುಣಗಳು ಜೀವನದ ಉಸಿರಾಗಬೇಕು. ಸ್ವಾರ್ಥವೇ ತುಂಬಿರುವ ಸಮಾಜದಲ್ಲಿ ಸಮಾಜಕ್ಕಾಗಿ ನಾವು ಏನು ಎಂಬ ವಿಶಾಲವಾದ ಮನೋಭಾವನೆ ಬೆಳೆಸಿಕೊಂಡು ಭವಿಷ್ಯದ ನಾಯಕರಾಗಿ ಹೊರಹೊಮ್ಮಬೇಕು ಎಂದು ಕಿವಿಮಾತು ಹೇಳಿದ ಶ್ರೀಗಳು, ಇಂದು ಬಿಕ್ಕಸಂದ್ರ ಗ್ರಾಮದಲ್ಲಿ ಲೋಕರಕ್ಷಕ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಭವ್ಯ ಮಂದಿರವು ಲೋಕಾರ್ಪಣೆ ಆಗಿರುವುದರಿಂದ ಗ್ರಾಮಕ್ಕೆ ಹೆಚ್ಚಿನ ಶಕ್ತಿ ಬಂದಿದ್ದು, ಗ್ರಾಮದಲ್ಲಿ ಸಮೃದ್ಧಿ ಶಾಂತಿ ಶಾಶ್ವತವಾಗಿ ನೆಲೆಸಲಿದೆ ಎಂದು ಹೇಳಿದರು. ವೈಜ್ಞಾನಿಕ ಚಿಂತನೆಗಳನ್ನು ನಮ್ಮ ಸಮಾಜಕ್ಕೆ ತುಂಬುವ ಶಕ್ತಿ ಹೊಂದಿರುವ ವೀರಭದ್ರನ ಜೊತೆಗೆ ಭದ್ರಕಾಳಿ ಹಾಗೂ ಶ್ರೀ ಚೌಡೇಶ್ವರಿ ಅಮ್ಮನವರ ಶಿಲಾಮೂರ್ತಿಗಳನ್ನು ಪ್ರತಿಷ್ಠಾಪಿಸಿ ಪುಣ್ಯದ ಕೆಲಸ ಮಾಡಿದ್ದೀರಿ ಎಂದು ಶ್ಲಾಘಿಸಿದರು.
ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟದ ನಿರ್ದೇಶಕ ಡಾಲು ರವಿ, ಸಮಾಜ ಸೇವಕ ಆರ್ಟಿಒ ಅಧಿಕಾರಿಗಳ ಸಂಘದ ರಾಜ್ಯಾಧ್ಯಕ್ಷ ಮಲ್ಲಿಕಾರ್ಜುನ್, ಹಿರಿಯ ರಾಜಕೀಯ ಮುತ್ಸದ್ದಿ ಬಿ ನಂಜಪ್ಪ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಅಘಲಯ ಮಂಜುನಾಥ್, ತಾಲೂಕು ಪಂಚಾಯತ್ ಮಾಜಿ ಸದಸ್ಯರಾದ ರಾಜಾಹುಲಿ ದಿನೇಶ್, ಬಿಆರ್ ಕುಮಾರ್, ರಂಗನಾಥಪುರ ಕ್ರಾಸ್ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸಾವಿತ್ರಮ್ಮ, ಉಪಾಧ್ಯಕ್ಷ ಸುಧಾ ಸತ್ಯ, ಮಾಜಿ ಅಧ್ಯಕ್ಷರಾದ ND Mogannagowda, Goravi Manjegowda, Savita Chetan, NR Lokesh, DCC bank ಉಪಾಧ್ಯಕ್ಷ ಅಶೋಕ್, ದೇವಾಲಯ ವ್ಯವಸ್ಥಾಪನಾ ಸಮಿತಿಯ ಗೌರವಾಧ್ಯಕ್ಷ ಪುಟ್ಟರಾಮೇಗೌಡ, ಬಿಎಸ್ ಪ್ರಸಾದ್, ಅಧ್ಯಕ್ಷ ಮೊಗಣ್ಣಗೌಡ, ಉಪಾಧ್ಯಕ್ಷ ಬಿಎಸ್ ತಮ್ಮಣ್ಣ, ಕಾರ್ಯದರ್ಶಿ ಪಟೇಲ್ ರಾಜೇಗೌಡ, ಖಜಾಂಚಿ ಬಿಎಂ ಕೃಷ್ಣೇಗೌಡ ಸೇರಿದಂತೆ ಸಾವಿರಾರು ಜನರು ದೇವಾಲಯ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವೇದಬ್ರಹ್ಮ ಹಾಸನದ ದೇವರಾಜಶಾಸ್ತ್ರಿ, ಅಪ್ಪನಹಳ್ಳಿ ನಂದೀಶ್ ಶಾಸ್ತ್ರಿ, ನಾಯಕನಹಳ್ಳಿ ಸೋಮಲಿಂಗಪ್ಪ, ಸತೀಶ್, ಸಂಪತ್ತಾಚಾರ್, ಮಹಾದೇವಸ್ವಾಮಿ, ನಂಜಪ್ಪ ಸ್ವಾಮಿ, ವೀರಾಜು ರುದ್ರಪ್ಪ ಪೂಜಾ ವಿಧಿವಿಧಾನಗಳ ನೇತೃತ್ವ ವಹಿಸಿದರು. ರಾಜ್ಯ ಜಾನಪದ ಗಾಯಕ ಶಿವಾರ್ ಉಮೇಶ್ ತಂಡದಿಂದ ಭಕ್ತಿಗೀತೆಗಳ ಗಾಯನ ಕಾರ್ಯಕ್ರಮ ನಡೆಯಿತು. 2 ದಿನಗಳು ನಡೆದ ಉಚಿತ ಪ್ರಸಾದ ದಾಸೋಹ ವಿತರಣಾ ಕಾರ್ಯಕ್ರಮದಲ್ಲಿ 10,000ಕ್ಕೂ ಹೆಚ್ಚಿನ ಭಕ್ತರು ಪ್ರಸಾದ ಸ್ವೀಕರಿಸಿದರು. ಹೇಮ್ಕುಮಾರ್ ಮತ್ತು ಬಿಆರ್ ವೆಂಕಟೇಶ್ ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದರು. ಇದೇ ಸಂದರ್ಭದಲ್ಲಿ ದೇವಾಲಯ ನಿರ್ಮಾಣಕ್ಕೆ ಧನ ಸಹಾಯ ಮಾಡಿದ ದಾನಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
Stranded in the open.
Dried out tears of sorrow, lacking all emotion, staring down the barrel.
ಮಾಡಿಬಿಟ್ರು ಮಾಡಿಬಿಟ್ರು ಅಂತೇಳಿ ಕೊನೆಗೆ ನಾವೇನೋ ಮಾತಾಡಿ ಹೋಗಿರ್ತೀವಿ, ನೀವು ಇಲ್ಲಿದ್ದರ ಕತೆ ಸಂಜೆ ಹೊತ್ತಿಗೆ ಬಕೆಟು ತೊಳಿತಿರೋ ಇಲ್ಲ ತೊಳೆಯೋದೇ ಇಲ್ವೋ ಏನೇನು ಆಗ್ತದೋ ಹಂಗಾಗ್ಬಿಡ್ತದೆ ಒಂದೊಂದ್ಸಲಿ. ಅಂದರೆ ಏನಾಗ್ಬಿಡುತ್ತೆ ಅಂತಂದರೆ ನಾವೇನೋ ಹೇಳ್ತೀವಿ, ಅಪಾರ್ಥ ಮಾಡ್ಕೊಳ್ತಕ್ಕಂಥದ್ದೇ ಜಾಸ್ತಿ ಆಗ್ಬಿಡ್ತದೆ. ಒಳ್ಳೆಯದನ್ನ ಆಲೋಚನೆ ಮಾಡ್ತಕ್ಕಂಥದ್ದಿಲ್ಲ, ಅದರೊಳಗೆ ಏನೋ ಮತ್ತೊಂದು ಉಳುಕಿಡ್ಕೊಳತಕ್ಕಂಥದ್ದೇ ಮನುಷ್ಯನಲ್ಲಿ ಜಾಸ್ತಿ ಆಗಿರೋದ್ರಿಂದ ಈಗ ಹೇಳೋದು ಸಹಿತ ನಮಗೆ ಕಷ್ಟ. ಹಾಗಾಗಿ ಭಾಳ ಹುಷಾರಾಗಿ ಮಾತನಾಡ್ಬೇಕು ನಾವು. ವೇದಿಕೆ ಮೇಲೆ ಗುರುಗಳು ಮಾತಾಡ್ಬೇಕಾರಂತೂ ತುಂಬ ಹುಷಾರಾಗಿ ಮಾತಾಡಿ, ನಿಮ್ಮೆಲ್ಲರ ಊರುಗಳು ನೀವೇನು ಕೆಲಸ ಮಾಡಿದ್ರೆ ನಿಮ್ಮೆಲ್ಲರ ಆರೋಗ್ಯಕರವಾಗಿರ್ತಕ್ಕಂಥ ನಡೆಗಳನ್ನು ಮತ್ತು ಒಳ್ಳೆಯ ವಿಚಾರಗಳನ್ನು ನಿಮ್ಮ ಮನಸ್ಸಿಗೆ ತುಂಬೋಗ್ತಕ್ಕಂಥ ಜವಾಬ್ದಾರಿ ಗುರುಗಳ ಮೇಲೆ ಇರ್ತಾ ಇದೆ ಅಂತಕ್ಕಂಥದ್ದು. ಹಾಗಾಗಿ ನಾನು ಯಾರ ಹೆಸರು ಹೇಳಿದ್ದೇನೋ ಹೆಸರಿಗೆ ಒಂದು ಒಳ್ಳೆ ಮಾತಾಡೋದಿದೆಯಲ್ಲ, ಅದು ಒಂದು ಸೇವೆ ಅಂತ ಹೇಳ್ತಾರೆ. 1 ಲಕ್ಷ ಕೊಡೋದ್ಕಿಂತ ಯಾವನಾರು ಒಂದು ಕೊಕ್ಕೆ ಹಾಕೋದಿದೆಯಲ್ಲ, ಅದು ಭಾಳ ಕಷ್ಟ. ಆದರೆ ಏನೋ ಮಾಡಿದ್ರೆ ಒಳ್ಳೇದೊಂದು ಮಾತಾಡೋದಿದೆಯಲ್ಲ, ಅದೊಂದು ದೊಡ್ಡ ಸೇವೆ ಅಂತಕ್ಕಂಥದ್ದು, ಅದನ್ನು ನಾವು ಭಾವಿಸ್ಬೇಕು ಅಂತಕ್ಕಂಥದ್ದು. ಅಂತ ಒಳ್ಳೆಯ ಮಾತುಗಳನ್ನಾಡಿ ಒಳ್ಳೆಯ ಸೇವೆಯನ್ನು ಈ ದೇವಸ್ಥಾನ ಆಗ್ಲಿಕ್ಕೋಸ್ಕರ ಮಾಡಿರ್ತಕ್ಕಂಥ ಎಲ್ಲ ಸೇವಾಕರ್ತರು ಅವರಲ್ಲಿ ಬಂದಿರತಕ್ಕಂಥ ಧರ್ಮಾಭಿಮಾನಿಗಳೇ ಹಾಗೂ ಪತ್ರಕರ್ತರಾಗಿರ್ತಕ್ಕಂಥ ನೀಲ್ಕಂಠರವರೇ, ಈಗಾಗಲೇ ದೇವರಾಜರವರು ಇತಿಹಾಸವನ್ನು ಕುರಿತು ಮಾತನಾಡಿದ್ರು. ನಮ್ಮ ಪುಟ್ಟರಾಯಮ್ಮಯ್ಯರು ಸಹ ಇತಿಹಾಸ ನಮ್ಮ ಪೂರ್ವಜರು ಹೇಗೆ ನಡ್ಕೊಂಬಂದ್ರು ಅಂತಕ್ಕಂಥ ಮಾತನ್ನಾಡಿದ್ರು. ಅವ್ರ ಮಾತಿನ ತಾತ್ಪರ್ಯ ಇಷ್ಟೇ, ಭಾರತ ದೇಶದ ಸನಾತನ ಭೂಮಿಯಲ್ಲಿ ಧರ್ಮಕ್ಕೆ ಸಂಸ್ಕೃತಿಗೆ ಹೆಚ್ಚು ಒತ್ತನ್ನ ನಮ್ಮ ಹಿರಿಯರು ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ನಾವು ತಿಳ್ಕೋಬೇಕು ಅಂತಕ್ಕಂಥದ್ದು. ಅದನ್ನ ಮತ್ತೆ ನಾವು ಮುಂದುವರ್ಸ್ಕೊಂಡು ನಮ್ಮ ಮುಂದಿನ ಪೀಳಿಗೆಗೆ ನಾವು ಬಳುವಳಿಯಾಗಿ ಕೊಡಬೇಕು ಅಂತಕ್ಕಂಥದ್ದೇ ಈ ಮನುಷ್ಯ ಜೀವನದ ನಿಜವಾಗಿರ್ತಕ್ಕಂಥ ಜವಾಬ್ದಾರಿ ಅಂತಕ್ಕಂಥದ್ದನ್ನ ಅವರಿಬ್ಬಾಗ್ಲೇ ಮಾತನಾಡಿದ್ರು ಅಂತಕ್ಕಂಥದ್ದು. ಹಾಡಾಡ್ತಾ ನಮ್ಮ
ಶಿವಾರ ಉಮೇಶ್.
ಉಮೇಶ್ರವರು ಒಳ್ಳೆ ಒಂದು ಹಾಡು ಹೇಳಿದ್ರು. ಬೆಳಗ್ಗೆಯಿಂದ ಏನೋ ಹಾಡಿದ್ರು ನನಗೂ ಕೇಳಿಸ್ತಿರ್ಲಿಲ್ಲ ಮಂತ್ರದೊಳಗೆ. ಈಗ ಒಂದು ಹಾಡು ಹೇಳಿದ್ರು, ಬಹಳ ಕುಣಿಯ ಅಂತ ಹಾಡುಗಳು. ಗುರುವೇ ಗುರುವೇ ಜಗದ್ಗುರು ರೇಣುಕಾಚಾರ್ಯ ಅಂತಕ್ಕಂಥ ಮಾತನ್ನ ಬಹಳ ಚೆನ್ನಾಗಿ ಆಡಿದ್ರು. ಅದಕ್ಕೆ ನೀವು ಚಪ್ಪಾಳೆ ತಟ್ಬಿಟ್ರಿ ಜೊತೆ ಜೊತೆಲಿ ಜನ. ಯಾವಾಗ ಜನ ನೀವು ಕೈಗೂಡಿಸ್ತೀರೋ, ಅದು ಧ್ವನಿಗೂಡಿಸ್ತೀರೋ, ಅದು ಹಿಟ್ಟಾಯ್ತು ಅಂತಕ್ಕಂಥದ್ದು, ಹಿಟ್ಟಾಯ್ತು ಅಂತಕ್ಕಂಥ ಮಾತನ್ನ ನಾವು ತಿಳ್ಕೋಬೇಕು ಅಂತಕ್ಕಂಥದ್ದು. ಇಲ್ಲಿ ಜಗದ್ಗುರು ರೇಣುಕಾಚಾರ್ಯರವರ ಹಾಡನ್ನ ಹೇಳಿದ್ರು, ಅವ್ರ ಗುರುಗಳು ಅಂತಕ್ಕಂಥದ್ದು. ನಿಮ್ಗೆ ಎಷ್ಟು ಜನಕ್ಕೆ ಜಗದ್ಗುರು ರೇಣುಕಾಚಾರ್ಯರು ರೇವಣಸಿದ್ರು ಗೊತ್ತಿದಾರೋ ಗೊತ್ತಿಲ್ಲ ನನಗೆ. ಈಗ ನಿಮಗೆ ಒಂದು ಮಾತು ನಾನು ಹೇಳಲಿಕ್ಕೆ ಅದೊಂದು ಸಂದರ್ಭ. ಈಗ ಏನು ಕ್ಷೇತ್ರನಾಥ ವೀರಭದ್ರ ಸ್ವಾಮಿಯನ್ನ ನೀವು ಸ್ಥಾಪನೆ ಮಾಡಿದ್ದೀರಿ, ಪೂಜೆ ಮಾಡ್ಕೊಂಡು ಬಂದಿದ್ದೀರಿ ಅವತ್ತಿಂದನೂ. ವೀರಭದ್ರ ಒಬ್ಬ ಲಿಂಗಧಾರಿ.
ವೀರಭದ್ರ ಒಬ್ಬ ಲಿಂಗಧಾರಿ, ಅಪ್ರತಿಮ ಶಕ್ತಿವಂತ ಶೂರ, ಅವನ ಹೆಸರಲ್ಲೇ ವೀರಭದ್ರ ಅಂತಕ್ಕಂಥದ್ದಿದೆ. ಹಾಗಾಗಿ ಅಂತ ವೀರಭದ್ರನಿಗೆ ಕೊನೆಗೆ ದೀಕ್ಷೆ ಪಡ್ಕೋಬೇಕು ಅಂತಂದ ಬಂದಾಗ ಆತನಿಗೆ ದೀಕ್ಷೆಯನ್ನ ಲಿಂಗವನ್ನ ಕರುಣಿಸ್ತಕ್ಕಂಥವ್ರೆ ಜಗದ್ಗುರು ರೇಣುಕಾಚಾರ್ಯರು ಅಂತಕ್ಕಂಥದ್ದನ್ನ ನಾವೆಲ್ಲರೂ ತಿಳ್ಕೋಬೇಕು ಅಂತಕ್ಕಂಥದ್ದು. ಅವ್ರ ಹೆಸರು ಹೇಳಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಂತಾರೆ ನಮ್ಮ ಉಮೇಶ್. ಈಗ ರೇಣುಕಾಚಾರ್ಯ ಗುರುವಿನ ಮೇಲೆ ಹಾಡು ಹೇಳಿದ್ರು. ಆ ರೇಣುಕಾಚಾರ್ಯರು ಅಂತಕ್ಕಂಥವ್ರು ವೀರಭದ್ರ ಸ್ವಾಮಿಗೆ ಲಿಂಗಧಾರಣೆ ಮಾಡಿರ್ತಕ್ಕಂಥವ್ರು, ವೀರಭದ್ರ ಸ್ವಾಮಿಯ ಪ್ರಥಮ ಶಿಷ್ಯ. ರೇಣುಕಾಚಾರ್ಯರಿಗೆ ಪ್ರಥಮ ಶಿಷ್ಯ ವೀರಭದ್ರ, ವೀರಭದ್ರನಿಗೆ ಗುರು ರೇಣುಕಾಚಾರ್ಯರು ಅಂತಕ್ಕಂಥದ್ದನ್ನ ನಾವೆಲ್ಲರೂ ತಿಳ್ಕೋಬೇಕು ಅಂತಕ್ಕಂಥದ್ದು. ಮತ್ತೆ ನಿಮಗೂ ಏನು ಅರಿವಿಲ್ದಲೇ ಆಗಿರ್ತಕ್ಕಂಥದ್ದು ಒಂದು ಏನಪ್ಪಾ ಅಂದ್ರೆ, ಇಲ್ಲಿ ಒಂದು ಪವಾಡ ಅಂದ್ರೆ, ಇಲ್ಲಿ ಬಂದಿರತಕ್ಕಂಥ ಎರಡು ಜನ ಸ್ವಾಮಿಗಳು ಸಹಿತ ಆ ರೇಣುಕಾಚಾರ್ಯರ ಪರಂಪರೆಯವರೇ ಆಗಿರ್ತಕ್ಕಂಥದ್ದು ಅಂತಕ್ಕಂಥದ್ದು. ಆ ವೀರಭದ್ರ ನೋಡಿ, ಅವನು ಎಷ್ಟು ನಿಮ್ಗೆ ತಲೆ ಒಳಗೆ ಕೊಟ್ಟಿದ್ದಾನೆ, ಮನಸ್ಸಿನಲ್ಲಿ ಕೊಟ್ಟಿದ್ದಾನೆ ಅಂತಂದ್ರೆ ಅವನ ಕೆಲಸ ಅವ್ನು ಮಾಡ್ಕೊಂಡ್ಬಿಡ್ತಾನೆ. ನನಗೆ ನನ್ನ ಗುರುನೇ ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಪುರುವರ್ಗ ಮಠ ನುಗ್ಗೇಹಳ್ಳಿನೂ ಸಹಿತ ರಂಭಾಪುರಿ ಶಾಖಾ ಮಠ, ತೆಂಡೇಕೆರೆ ನಮ್ಮಠನೂ ಸಹಿತ ರಂಭಾಪುರಿ ಶಾಖಾ ಮಠ ಅಂತ. ರಂಭಾಪುರಿ ಜಗದ್ಗುರುಗಳನ್ನ ನಿಮಗೆ ಕರ್ಸಕ್ಕಾಗದೋದ್ರೂ ಪರವಾಗಿಲ್ಲ, ಆ ಶಾಖಾನುವರ್ತಿಗಳನ್ನ ಈ ವೀರಭದ್ರ ಕರ್ಸ್ಕೊಂಡಿದ್ದಾನೆ ಅಂತಕ್ಕಂಥದ್ದು. ನಮ್ಮ ದೇವರಾಜ್ ಅವ್ರು ಹೇಳಿದ್ರಾಗ್ಲೇ, ಭದ್ರಕಾಳಿ ಕೈಯಲ್ಲಿ ರಾಕ್ಷಸನ ಚೆಂಡ ಹಿಡ್ಕೊಂಬಂದು ಅಂಥ ಶಕ್ತಿ ತಾಯಿ ಇಲ್ಲಿದ್ದಾಳೆ ಅಂತಕ್ಕಂಥದ್ದು. ವೀರಭದ್ರನು ಏನು ಕಮ್ಮಿ ಅಲ್ಲ, ಅಂತ ಗುರುಗಳನ್ನೇ ಕರ್ಕೊಂಡು ಬಂದಿದ್ದಾನೆ ನಿಮಗೆ ಗೊತ್ತಿಲ್ದಾಗೆ ಅಂತಕ್ಕಂಥ ಅಂತ ಶಕ್ತಿವಂತ ವೀರಭದ್ರ ಅಂತಕ್ಕಂಥ ಮಾತನ್ನ ನಿಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೇನೆ ಅಂತ. ಹಳ್ಳಿಗಳಲ್ಲಿ ಹಂಗಾಗೋದಿಲ್ಲ, ಬಹಳ ಕಷ್ಟ. ಇಲ್ಲಿ ಕೊಡ್ತಾರೆ, ಅದನ್ನು ನೀವು ಬಹಳ ಸಂತೋಷದಿಂದ ಸ್ವೀಕಾರ ಮಾಡಿ, ಜನ ಕೊಟ್ಟಿದ್ದು ಸಂತೋಷ ಸ್ವೀಕಾರ ಮಾಡಿ. ಅದಕ್ಕೆ ಹೆಚ್ಚಿನದಾಗಿ ವೀರಭದ್ರ ಭಗವಂತ ನಿಮಗೆ ಕೊಡ್ತಾನೆ. ಏನೇ ನೋವುಗಳಿದ್ರು ಆ ಭಗವಂತನ ಮೇಲೆ ಹಾಕಬೇಕು, ನಿಮಗೆ ಒಳ್ಳೇದನ್ನೇ ಕೊಡ್ತಾನೆ ಭಗವಂತ ಅಂತಕ್ಕಂಥದ್ದನ್ನ ನಮ್ಮ ಹಿರಿಯರಿಗೆ ನಾನು ಹೇಳ್ತಾ ಇದ್ದೇನೆ ಅಂತಕ್ಕಂಥದ್ದು. ಹಾಗಾಗಿ ಇವತ್ತಿನ ಜೀವನ ದೇವಸ್ಥಾನಗಳನ್ನ ನಾವು ಮಾಡ್ತಾ ಇದ್ದೇವೆ, ಗುರುಗಳನ್ನು ಸಹಿತ ನಾವು ಕರೆದು ಆದರದಿಂದ ಗೌರವಿಸ್ತಾ ಇದ್ದೇವೆ ಅಂತಕ್ಕಂಥದ್ದು. ಜೊತೆಗೆ ಇದೆಲ್ಲದಕ್ಕಿಂತ ಜೊತೆಗೆ ನಾವು ನಿಮ್ಗೆ ಏನೇ ಹೇಳ್ತಾ ಇದ್ದೇನೆ ಅಂತಂದ್ರೆ, ನಮ್ಮ ಮಕ್ಕಳಿಗೆ ಏನ್ ಮಾಡ್ಬೇಕು ಅಂದ್ರೆ ಒಳ್ಳೆಯ ಒಂದು ಸಂಸ್ಕಾರವನ್ನ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಹಿರಿಯರಾಗಿರ್ತಕ್ಕಂಥ ನಮ್ಮಗಳ ಮೇಲೆ ತುಂಬಾ ಜವಾಬ್ದಾರಿ ಇದೆ. ನಮ್ಮ ಮಕ್ಕಳು ಏನಾಗಬೇಕು ಅಂತಂದ್ರೆ ತಂದೆ ತಾಯಿಗಳನ್ನ, ಹಿರಿಯರನ್ನ ಗೌರವಿಸ್ತಕ್ಕಂಥ ಒಂದು ಪರಿಪಾಠವನ್ನ ಮಕ್ಕಳಲ್ಲಿ ನಾವು ಅಭ್ಯಾಸ ಮಾಡಬೇಕು ಅಂತಕ್ಕಂಥದ್ದು. ಯಾಕಂದ್ರೆ ಈಗ ಬಹಳ ಕಷ್ಟ ಆಗ್ತಾ ಇದೆ. ನಮ್ಮಂತ ಸ್ವಾಮಿಗಳಾದ್ರೆ ಇವಾಗ ನೀವೇನ್ ಮಾಡ್ತೀರಿ ಅಂದ್ರೆ ನಮಸ್ಕಾರ ಅಂತೀರಿ, ಕೊನೆ ಕಾಲಿಗೆ ಬೀಳ್ತೀರಿ, ಕೈ ಮುಗಿತೀರಿ. ಈಗಿನ ಮಕ್ಕಳು ನಮ್ಮನ್ನು ನೋಡಿದ ತಕ್ಷಣ ಅಂಕಲ್ ಅಂತಾರೆ, ಅಂಕಲ್ ಮಾಮ ಅಂತ ಕರೀತಕ್ಕಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ಅಂತಕ್ಕಂಥದ್ದು. ಕಾರಣ ಏನು ಅಂತಂದ್ರೆ, ಈಗಿನ ಪೀಳಿಗೆ, ನಿಮ್ಮ ತಲೆಮಾರಿನಲ್ಲಿ ಪೀಳಿಗೆ ಮಕ್ಕಳಿಗೆ ಸಂಸ್ಕಾರದಿಂದ ಎಲ್ಲ ದೂರ ಇಡ್ತಾ ಇದ್ದೀವಿ ಅಂತಕ್ಕಂಥದ್ದು. ನಮ್ಮ ಸನಾತನ ಪರಂಪರೆಯನ್ನ ಮಕ್ಕಳಿಗೆ ಹೇಳ್ಕೊಡೋದ್ರಲ್ಲಿ ನಾವೆಲ್ಲ ಹಿಂದುಳಿದಿದ್ದೀವಿ ಅಂತಕ್ಕಂಥದ್ದು ನನಗೆ ನೋವಾಗ್ತಾ ಇದೆ ಅಂತಕ್ಕಂಥದ್ದು. ಆ ಕಾರಣದಿಂದ ವಿದ್ಯಾಭ್ಯಾಸ ಕಲಿಸೋದ್ರ ಜೊತೆಯಲ್ಲಿ ಮಕ್ಕಳಿಗೆ ಹಿರಿಯರ ಬಗ್ಗೆ ಗೌರವವನ್ನು ಕೊಡ್ತಕ್ಕಂಥದ್ದು, ತಂದೆ ತಾಯಿಗಳನ್ನ ಪೂಜಿಸ್ತಕ್ಕಂಥದ್ದು, ತಾಯಿ ಅಂದ್ರೆ ಏನು, ತಂದೆ ಅಂದ್ರೆ ಏನು, ಅವರ ಶ್ರಮ ಏನಿದೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಮಕ್ಕಳಿಗೆ ತಿಳಿಸ್ಕೊಡ್ತಕ್ಕಂಥದ್ದನ್ನ ಕಲಿಸ್ಬೇಕು ಅಂತಕ್ಕಂಥದ್ದು. ಬರೇ ದುಡಿಯೋದನ್ನು ಕಲಿಸ್ತಾ ಇದ್ದೇವೆ ನಾವು. ದುಡ್ಡು ಮಾಡಬೇಕು, ಓದ್ಬೇಕು, ಓದು ಓದು ಓದು, ನೀನು ಇಂಜಿನಿಯರ್ ಆಗು, ನೀನು ಡಾಕ್ಟರ್ ಆಗು, ನೀನು ಅದು ಹೊಡಿ, ನೀನು ಇದು ಹೊಡಿ, ತಲೆ ಹೊಡಿ, ಏನೋ ಒಟ್ಟು ದುಡ್ಡು ಮಾಡು ಅಂತಕ್ಕಂಥದ್ದನ್ನ ಹೇಳಿಸ್ಕೊಡ್ತಾ ಇದ್ದೇವೆ ಅಂತಕ್ಕಂಥದ್ದು. ಅದು ಬಹಳ ಮುಖ್ಯ ಅಲ್ಲ ಮನುಷ್ಯನಿಗೆ. ಇದೆಲ್ಲದಕ್ಕಿಂತ ಮುಖ್ಯ ಮನುಷ್ಯತ್ವದ ಗುಣಗಳನ್ನು ಇಟ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಅಂತಕ್ಕಂಥದ್ದನ್ನ ನಾವೆಲ್ಲರೂ ತಿಳ್ಕೋಬೇಕು ಅಂತಕ್ಕಂಥದ್ದು. ಅದರಾಗೂ ನಾವು ತಾಯಿ ಋಣಗಳನ್ನ ತೀರಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತಿದೆ. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ, ದೇವೋ ದೇವೋ ಭವ ಅಂತಕ್ಕಂಥ ಮಾತನ್ನ ನಮ್ಮ ಉಪನಿಷತ್ತುಗಳಲ್ಲಿ ಹೇಳ್ತಕ್ಕಂಬಂದೇವೆ ಅಂತಕ್ಕಂಥದ್ದು. ಈಗ ದೇವೋ ದೇವೋ ಭವ ಅಂತಕ್ಕಂಥ 5ನೇ ಸ್ಥಾನಕ್ಕೆ ಹೋಗುತ್ತೆ. ಮಾತೃದೇವೋ ಭವ ಮೊದಲನೇ ಸ್ಥಾನ, ಪಿತೃದೇವೋ ಭವ ಎರಡನೇದು, ಅತಿಥಿ ದೇವೋಭವ ಮೂರನೇದು, ಆಚಾರ್ಯ ದೇವೋಭವ ಮೂರನೇದು, ಅತಿಥಿ ದೇವೋಭವ ನಾಲ್ಕನೇದು, ದೇವೋ ದೇವೋಭವ ಅಂತಕ್ಕಂಥದ್ದು ಐದನೇದು. ದೇವರನ್ನು 5ನೇ ಸ್ಥಾನಕ್ಕೆ ನಿಲ್ಲಿಸಿದ್ದಾರೆ ಅಂತಂದ್ರೆ ತಾಯಿಗೆ ಏನು ಮಹತ್ವವನ್ನು ಕೊಟ್ಟಿದ್ದೇವೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು ಅಂತಕ್ಕಂಥದ್ದು. ಆ ತಾಯಿಯ ಮಹತ್ವವನ್ನು ತಿಳಿಸ್ಕೊಡ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನವನ್ನ ಮಾಡಬೇಕು ಅಂತ. ಇಷ್ಟೇ ಒಂದು ಸಣ್ಣದಾಗಿ ಒಂದೆರಡು ಮಾತನ್ನು ನಿಮ್ಗೆ ಹೇಳ್ಕೊಂಡು ಮುಂದಕ್ಕೆ ಹೋಗ್ತಾನೆ. ರಾತ್ರಿ ಆಗುತ್ತೆ, ಮತ್ತೆ ಇಳಿಸ್ತಾನೆ. ಮಾರನೇ ದಿವಸ ಎದ್ದುಬಿಟ್ಟು ಮತ್ತೆ ಹೊತ್ಕೊಂಡು ತಾಯಿಯನ್ನ ಒಂದು 10 ಕಿಲೋಮೀಟರ್ ಹೋಗ್ತಾನೆ, ಮತ್ತೆ ಇಳಿಸ್ತಾನೆ, ತಿಂಡಿ ಮಾಡ್ತಾನೆ. ಹೀಗೆ ಹೊತ್ಕೊಂಡು ಹೋಗೋದು, ತಿಂಡಿ ಮಾಡೋದು, ಇಳಿಸೋದು, ಈ ಕೆಲಸವನ್ನ ಮಾಡ್ತಾನೆ. ಕೊನೆಗೆ ಒಂದು ಮೂರ್ಲಿ ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಕಾಶಿ ವಿಶ್ವೇಶ್ವರನ ದರ್ಶನವನ್ನ ತಾಯಿಗೆ ಮಾಡಿಸಿ ಕೊನೆಗೆ ತಾಯಿಗೆ ನಮಸ್ಕಾರ ಮಾಡ್ತಾನೆ. ತಾಯಿ, ನೀನೇನು ಆಸೆ ಪಟ್ಟಿದ್ದೆ, ತಾಯಿ ಋಣ ತೀರಿಸ್ಬೇಕು ಅಂತಕ್ಕಂಥದ್ದು ನನಗೇನಿತ್ತು, ನೀನು ಆಸೆ ಪಟ್ಟಿದ್ದನ್ನ ನಾನು ಋಣಮುಕ್ತ ತೀರಿಸಿದ್ದೀನಿ, ನಿನ್ನ ಆಸೆಯನ್ನ ಈಡೇರಿಸಿದ್ದೀನಿ, ನಾನು ತಾಯಿ ಋಣದಿಂದ ಮುಕ್ತನಾಗಿದ್ದೇನೆ ಅಂತಕ್ಕಂಥ ಗರ್ವದಿಂದ ಮಾತನ್ನ ಆ ಮಗ ಹೇಳ್ದ ಅಂತಕ್ಕಂಥದ್ದು. ತಾಯಿ ಆ ಮಗನನ್ನ ಎತ್ತಿ ಸಂತೈಸಿ ಭುಜವನ್ನ ಚಪ್ಪರಿಸಿ, ಹೌದು ಮಗನೇ, ನನಗೆ ಕಾಶಿ ನೋಡ್ಬೇಕು ಅಂತ ಆಸೆ ಇತ್ತು, ಆ ಕಾಶಿ ಕ್ಷೇತ್ರವನ್ನು ತೋರಿಸಿದೀಯ ನೀನು, ನನಗೆ ಬಹಳ ಸಂತೋಷ ಆಗಿದೆ, ನಿನಗೆ ಒಳ್ಳೇದಾಗಲಿ ಅಂತಕ್ಕಂಥ ಮಾತನ್ನು ಹೇಳಿ ಮುಂದೊಂದು ಮಾತನ್ನು ಹೇಳ್ತಾಳೆ. ಅಲ್ಲಪ್ಪ ಮಗ, ನಾವು ಹೊರಟು ಇಲ್ಲಿಗೆ 3 ತಿಂಗಳಾಯಿತು, ನೀನು ಬೆಳಿಗ್ಗೆ ನನ್ನನ್ನು ಹೊತ್ಕೊಂಡು ಬರ್ತಿದ್ದೆ, ನಾನೆಲ್ಲರೂ ಸುಸ್ತಾಯಿತು ಅಂತನೋ, ಧಾವಾಯಿತು ಅಂತನೋ, ಬಿಸಿಲು ಧಗೆ ಜಾಸ್ತಿ ಆಯಿತು ಅಂತನೋ, ಮಳೆ ಜಾಸ್ತಿ ಆಯಿತು, ಚಳಿ ಜಾಸ್ತಿ ಆಯಿತು ಅಂತನೋ, ಎಲ್ಲರೂ ನಿನ್ನನ್ನು ನಾನು 3 ತಿಂಗಳಿಗೋ 4 ತಿಂಗಳಿಗೋ ಇಳಿಸಿದ್ರೆ ಕಾಶಿ ಕ್ಷೇತ್ರ ತೋರಿಸ್ತಿದ್ನ ಇವನು? ಆಗ್ತಿರ್ಲಿಲ್ಲ ಅಲ್ವಾ? ಹಾಗಂತ ತಾಯಿ ಆ ಮಗನಿಗೆ ಹೇಳ್ತಾನೆ. ಆಗ ಆ ಮಗ ಅವಾಗ ಅವನಿಗೆ ನೆತ್ತಿಯಲ್ಲಿರ್ತಕ್ಕಂಥ ಗೌರವ ಕೆಳಗಿಳಿದೋಗ್ತದೆ ಅಂತಕ್ಕಂಥದ್ದು. 3 ತಿಂಗಳಿಗೋ 4 ತಿಂಗಳಿಗೆ ಎಲ್ಲರೂ ಅಮ್ಮ ಹೊಟ್ಟೆಯಿಂದ ಕೆಳಗೆ ಇಳಿಸ್ಬಿಟ್ಟಿದ್ರೆ ನೋವಾಗಿದೆ ಅಂತ, ಸುಸ್ತಾಗಿದೆ ಅಂತ ಇವನು ಉಡ್ತಿರ್ಲೇ ಇಲ್ಲ. ಹಾಗಾಗಿ ತಾಯಿ ಏನಪ್ಪಾ ಅಂದ್ರೆ 9 ತಿಂಗಳು 8 ದಿನಗಳ ಕಾಲ ಗರ್ಭವನ್ನು ಧರಿಸಿದಂಥ ಕ್ಷಣದಿಂದ ಅಲ್ಲಿವರೆಗೂ ತನಗೆ ಏನೇ ಸುಸ್ತಾಗಲಿ, ಒಂದೊತ್ತು ಊಟ ಮಾಡಲಿ ಬಿಡ್ಲಿ, ಉಪವಾಸ ಇರಲಿ, ಏನೇ ಆದ್ರೂ ಹೊಟ್ಟೆಗಿರತಕ್ಕಂಥ ನನ್ನ ಮಗುವನ್ನ ಕಾಪಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಕೊನೆಗೊಂದು ದಿನ ಪುನರ್ಜನ್ಮವನ್ನು ತಾಳೋ ನಿಟ್ಟಿನಲ್ಲಿ ತನ್ನ ನೋವನ್ನೆಲ್ಲ ಸಹಿಸಿಕೊಂಡು ಜನ್ಮವನ್ನು ಕೊಡ್ತಾಳೆ ತಾಯಿ. ಆ ಕೊಟ್ಟಂಥ ತಾಯಿಯ ಋಣವನ್ನು ನಾವು ನಿಜವಾಗ್ಲೂ ತೀರಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು. ಇಂಥ ವಿಚಾರಗಳನ್ನು ಕೇಳಿದ ಮೇಲೆ ಆ ಮಗನಿಗೆ ಗರ್ವ ಹೋಗಿ, ತಪ್ಪಾಯ್ತಮ್ಮ, ನಾನು ತಾಯಿ ಋಣ ತೀರಿಸ್ಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥ ಮಾತನ್ನ ಕೇಳಿ ಕ್ಷಮೆ ಕೇಳ್ದ ಅಂತಕ್ಕಂಥದ್ದು. ಸುಲಭ ಶ್ರೀ ಗುರುವೇ ಕೃಪೆಯಾಗು ಅಂತಕ್ಕಂಥ ಮಾತನ್ನ ಏನು ಹಿರಿಯರು ಹೇಳಿದರೆ ಅಂತಕ್ಕಂಥದ್ದು. ಅಂತ ಯಾವ ಗುರುಗಳನ್ನ ಆರಾಧಿಸ್ತಕ್ಕಂಥ ಭಕ್ತಿಯಿಂದ ಆರಾಧಿಸ್ತಕ್ಕಂಥ ಗುಣಗಳು ಬಿಕ್ಕಸಂದ್ರ ಗ್ರಾಮಸ್ಥರಲ್ಲಿ ಇನ್ನೂ ಹೆಚ್ಚು ಹೆಚ್ಚಿನದಾಗಿ ಇರಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಗುರುಗಳನ್ನ ಹಿರಿಯರನ್ನ ಹಿಂದಿಂದನೂ ಹೇಳ್ಕೊಂಡ್ ಬರ್ತಾ ಇದ್ದೇವೆ. ಗುರುಗಳನ್ನ ಹಿರಿಯರನ್ನ ಗೌರವಿಸ್ತಕ್ಕಂಥ ಕೆಲಸವನ್ನ ನೀವೆಲ್ಲರೂ ಮಾಡಬೇಕು ಅಂತಕ್ಕಂಥದ್ದನ್ನ ಮತ್ತೊಮ್ಮೆ ಹೇಳ್ತಾ, ನಿಮ್ಮೆಲ್ಲರೂ ಏನು ಈಗ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಶ್ರಮವನ್ನ ಪಟ್ಟಿದ್ದೀರಾ, ನಿಮ್ಮೆಲ್ಲರಿಗೂ ವೀರಭದ್ರ ಸ್ವಾಮಿ, ಭದ್ರಕಾಳಮ್ಮ, ಚೌಡೇಶ್ವರಿ ಮತ್ತು ಪರಮದಯಾಳು ಪಾರ್ವತಿ ಪರಮೇಶ್ವರರವರ ಆಶೀರ್ವಾದ ನಿಮ್ಮ ಶಿರದ ಮೇಲೆ ಇರಲಿ, ನಿಮ್ಮ ವಂಶದ ಮೇಲೆ ಇರಲಿ ಅಂತಕ್ಕಂಥ ಮಾತನ್ನ ಆಶಯವನ್ನ ವ್ಯಕ್ತಪಡಿಸ್ತಾ, ಮತ್ತೊಮ್ಮೆ ಇನ್ಯಾವಾಗಲಾರ ಅವಕಾಶ ಆದ್ರೆ ಮತ್ತಿನ್ ಮೈಕ್ ಹಿಡ್ಕೊಂಡು ನಿಮ್ಗೆ ಇನ್ನೊಂದಷ್ಟು ಮಾತುಗಳನ್ನು ಆಡೋಣ ಅಂತಕ್ಕಂಥ ಮಾತನ್ನ ಹೇಳಿ ಈಗ ಸದ್ಯಕ್ಕೆ.
ಕಾರ್ಯಕ್ಕೆ ಸಾಕ್ಷೀಭೂತರಾಗಿದ್ದಾರೆ. ಪರಮಪೂಜ್ಯ ಶಿವಾಚಾರ್ಯ ಸ್ವಾಮೀಜಿಗಳ ಉಪಸ್ಥಿತಿಯಲ್ಲಿ ಇವತ್ತು ವೀರಭದ್ರೇಶ್ವರನ ಒಂದು ಅನಾವರಣ ಆಗಿದೆ. ನಮ್ಮ ಗ್ರಾಮಸ್ಥರ ಪರವಾಗಿ ಹಾಗೂ ನಮ್ಮ ವೀರಭದ್ರೇಶ್ವರ ಸೇವಾ ಸಮಿತಿಯ ಪರವಾಗಿ ನಾವು ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಮುಂದೆ.
ನಮಸ್ತುಂಚಾರವೇ ತ್ರೈಲೋಕ್ಯ ನಗರಾರಂಭಂ ಮೂಲಸ್ತಂಭಾಯ ಶಂಭವೇ, ಮೂಲಸ್ತಂಭಾಯ ಶಂಭವೇ. ಅರಿತು ಬಾಳಿದರೆ ಬಾಳು, ಅರಿತು ಬಾಳಿದರೆ ಬಾಳು, ಅದನರಿಯದಿದ್ದರೆ ಗೋಳು, ಅದನರಿಯದಿದ್ದರೆ ಗೋಳು. ಅರಿತವರಿಂದಲಾದರೂ ತಿಳಿ, ಅರಿತವರಿಂದಲಾದರೂ ತಿಳಿ, ತಿಳಿಯಾಗಿ ಬಾಳಿ, ತಿಳಿಯಾಗಿ ಬಾಳಿ. ಇದನರಿಯದಿದ್ದೊಡೆ, ಇದನರಿಯದಿದ್ದೊಡೆ ಬಾಳೆಲ್ಲ ಬರೀ ಹುಳಿ, ಬಾಳೆಲ್ಲ ಬರೀ ಹುಳಿ. ಪ್ರಪ್ರಥಮವಾಗಿ ನೂತನವಾಗಿ ಪ್ರತಿಷ್ಠಾಪನೆಗೊಂಡಿರ್ತಕ್ಕಂಥ ಭದ್ರಕಾಳಿ ಸಮೇತ ಚೌಡೇಶ್ವರಿ ಸಮೇತ ಪ್ರತಿಷ್ಠಾಪನೆಗೊಂಡಿರ್ತಕ್ಕಂಥ ಕ್ಷೇತ್ರನಾಥ ವರಗುರು ವೀರಭದ್ರೇಶ್ವರ ಸ್ವಾಮಿಯವರ ಅಡಿದಾವರೆಯಲ್ಲಿ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಈ ಎಲ್ಲ ಕಾರ್ಯಕ್ರಮಗಳ ಕೇಂದ್ರ ಬಿಂದುವಾಗಿ ಅರಮುನಿದರು ಗುರು ಕಾಯುವ ಅನ್ನೋ ಹಾಗೆ ನಿರೂಪಣೆಗಾರರು ಹೇಳ್ದಂಗೆ ಪೂಜಾ ದುರಂಧರರು ಕೂಡ ಆದಂಥ ತೆಂಡೇಕೆರೆ ರಂಭಾಪುರಿ ಕಾಸಾ ಶಾಖಾ ಮಠದ ಪೂಜ್ಯ ಶಟಸ್ಥಲ ಬ್ರಹ್ಮಿ ಗಂಗಾಧರ ಶಿವಾಚಾರ್ಯ ಸ್ವಾಮಿಗಳವರಲ್ಲೂ ಕೂಡ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಶಿಲೆಗೆ ಶಂಕರತ್ವ ಬರಬೇಕು ಅಂತಂದ್ರೆ ಅಲ್ಲಿ ಪುರೋಹಿತರ ಪಾತ್ರ ಬಹಳ ಅವಶ್ಯವಾಗಿ. ನಿನ್ನೆ ಇದೊಂದು ಖಾಲಿ ಗುಡಿಯಾಗಿತ್ತು. ಯಾರಾದ್ರೂ ಕೈ ಮುಗ್ದಿದ್ರ ತಿರುಗಿ? ಇಲ್ಲಿರೋರು ಯಾರಾದ್ರೂ ನಿನ್ನೆ ದೇವಸ್ಥಾನಕ್ಕೆ ನಮಸ್ಕಾರ ಮಾಡಿದ್ರಾ? ಯಾಕೆ ಮಾಡಲಿಲ್ಲ? ಅದ್ರೊಳಗಡೆ ದೇವರಿರ್ಲಿಲ್ಲ, ಶಿಲೆ ಇರಲಿಲ್ಲ. ಆದ್ರೆ ಇವತ್ತು ಆ ಶಿಲೆಯನ್ನ ಪ್ರತಿಷ್ಠಾಪನೆ ಮಾಡಿ ನಿಮ್ಮೆಲ್ಲರಿಗೂ ಕೂಡ ಆ ದೇವಸ್ಥಾನಕ್ಕೆ ದೈವತ್ವವನ್ನು ಕೊಟ್ಟಿರ್ತಕ್ಕಂಥವ್ರು ನಮ್ಮ ದೇವರಾಜ ಶಾಸ್ತ್ರಿಗಳು ಮತ್ತೆ ನಂದಿ ಶಾಸ್ತ್ರಿಗಳು. ಅದಕ್ಕೆ ಒಂದು ಕಡೆ ಹೇಳ್ತಾನೆ, ಅರ್ಚಕಸ್ಯ ಪ್ರಭಾವೇನ ಶಿಲಾ ಭವತಿ ಶಂಕರಃ ಅಂತ. ಒಬ್ಬ ಅರ್ಚಕನ ಪ್ರಭಾವದಿಂದ ಒಂದು ಶಿಲೆಯು ಕೂಡ ಶಂಕರನಾಗ್ತಾನಂತೆ. ಅಂತ ಮೂರ್ತಿಗಳಿಗೆ ಇವತ್ತು ಶಂಕರತ್ವವನ್ನು ಕೊಟ್ಟಿರ್ತಕ್ಕಂಥವ್ರು ನಮ್ಮ ಹಾಸನ ದೇವರಾಜ ಶಾಸ್ತ್ರಿಗಳು ಮತ್ತೆ ಇಲ್ಲಿಯ ನಂದಿ ಶಾಸ್ತ್ರಿಗಳು ಮತ್ತೆ ಆ ಸಂಗಡಿಗರೆಲ್ಲರೂ ಕೂಡ ಆ ದೇವಸ್ಥಾನದ ಕಳೆಯನ್ನು ತಂದು ಕೊಟ್ಟಿರ್ತಕ್ಕಂಥ ಎಲ್ಲ ಪುರೋಹಿತ ವರ್ಗದವರೇ, ಈ ವೇದಿಕೆಯ ಮೇಲೆ ಚಂದ್ರ ಕ್ಷೇತ್ರ ಅನ್ನೋದು ನಮ್ಗಾಗ ಗೋಚರವಾಯಿತು. ನಿಜವಾಗೂ ಕೂಡ ಇದು ಒಂದು ಕ್ಷೇತ್ರದಲ್ಲಿ ಅತಿ ಪುಣ್ಯಕ್ಷೇತ್ರ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಎಲ್ಲ ಪೂಜ್ಯರ ಸಾನ್ನಿಧ್ಯದಲ್ಲಿ ಅದಕ್ಕೆ ಹೇಳ್ತಾರೆ, ಮೊದಲು ಗುರು ಇರಬೇಕಂತೆ. ಏನಿರ್ಬೇಕು? ಗುರು ಇರ್ಬೇಕಂತೆ. ಹಿಂದೆ ಗುರು ಇದ್ದಾನೆ, ಮುಂದೆ ಗುರಿ ಇದೆ. ಹಿಂದೆ ಗುರು ಇದ್ದಾನೆ, ಮುಂದೆ ಗುರಿ ಇದೆ. ನಡೆದಿದೆ ನೋಡು ರಣಧೀರರ ದಂಡು, ನಡೆದಿದೆ ನೋಡು ರಣಧೀರರ ದಂಡು. ಹಿಂದೆ ಗುರುವೂ ಇಲ್ಲ, ಮುಂದೆ ಗುರಿಯೂ ಇಲ್ಲ, ಬಿದ್ದಿದೆ ನೋಡು ರಣ ಹೇಡಿಗಳ ದಂಡು ಅಂತ ಒಂದು ಕಡೆ ಹೇಳ್ತಾರೆ. ಆದ್ರೆ ಇವತ್ತ ಬಿಕ್ಕಸಂದ್ರ ಗ್ರಾಮದಲ್ಲಿ ಈ ದೇವಸ್ಥಾನದ ಬುನಾದಿಯಿಂದ ಹಿಡಿದು ಕಳಶಾರೋಹಣದವರೆಗೂ ಗುರುವಿನ ಆಶೀರ್ವಾದದಿಂದ, ಗುರುವಿನ ಮಾರ್ಗದರ್ಶನದಿಂದ ನಡೆದಿರ್ತಕ್ಕಂಥ ಈ ದೇವಾಲಯ ನಿಜವಾಗೂ ಕೂಡ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟದ ಸಕಲ ಭಕ್ತರು ಕೂಡ ರಣಧೀರರಾಗಿ ಇವತ್ತ ವೀರಭದ್ರನ ಆಶೀರ್ವಾದಕ್ಕೆ ಪಾತ್ರರಾಗಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ವಿಜ್ಞಾನಕ್ಕೆ ಸವಾಲಾಗಿರ್ತಕ್ಕಂಥ ಒಬ್ಬ ದೇವತಾ ಮನುಷ್ಯ ಯಾರು ಇದ್ರೆ ಅದು ವೀರಭದ್ರೇಶ್ವರ ಅನ್ನೋದನ್ನ ಯಾರೂ ಮರಿಬಾರ್ದು. ವಿಜ್ಞಾನವನ್ನ ಮೀರಿದಂಥದ್ದು ಯಾವುದೂ ಇಲ್ಲ. ಆದರೆ ವಿಜ್ಞಾನಕ್ಕೆ ಮೀರಿದಂತ ಒಬ್ಬ ದೇವ ಯಾರು ಇದ್ರೆ ಅದು ವೀರಭದ್ರೇಶ್ವರ. ನಿಮ್ಗೆಲ್ಲ ಗೊತ್ತಿರ್ತದೆ, ವೀರಭದ್ರೇಶ್ವರನಿಗೆ ವರ್ಷಕ್ಕೊಂದ್ಸಲ ಕೊಂಡ ಮಾಡ್ತಾರೆ. ಕೊಂಡ ಮಾಡೋದು ಗೊತ್ತೇ ಇಲ್ಲ. ಮಾಡಿದಾಗ ಎಲ್ಲ ಸೌದೆಯನ್ನು ಒಟ್ಟಿ ಅದ್ರೊಳಗಡೆ ವೀರಭದ್ರೇಶ್ವರನ ಅಲ್ಲಿಗೆ ಹಿಡ್ಕೊಂಡು ಆ ದೇವಸ್ಥಾನದ ಅರ್ಚಕರು ಅಥವಾ ಊರಿನ ಮುಖಂಡರು ಅಥವಾ ಊರಿನ ಭಕ್ತರ ಯಾರೋ ಒಬ್ಬರ ಕೊಂಡದೊಳಗೆ ಕರೆಸಿದೀವಿ ನಾವು. ಆ ಸಂದರ್ಭದಲ್ಲಿ ವೇದಿಕೆ ಹಂಚ್ಕೊಳಕ್ ಆಗಿರ್ಲಿಲ್ಲ. ದೇವಸ್ಥಾನ ಓಪನ್ ಒನ್ನೇನಹಳ್ಳಿ ಅಂತ ಅಲ್ಲಿ ಎಲ್ಲ ಯುವಕರು ಬಹಳ ಆತ್ಮೀಯರು ಇವರಿಗೆ.
ವೇದಿಕೆ ಹಂಚ್ಕೊಳಕ್ ಆಗಿರ್ಲಿಲ್ಲ. ಈ ವೇದಿಕೆಯಲ್ಲಿ ಅವ್ರು ನೋಡಿದ ತಕ್ಷಣ ಬಹಳಷ್ಟು ಖುಷಿ ಆಯ್ತು. ನಾನು ಯಾಕಪ್ಪ ಅಂತಂದ್ರೆ ಯೂಟ್ಯೂಬ್ನಲ್ಲಿ, ಇದ್ರಲ್ಲಿ, ಮೊಬೈಲ್ಗಳಲ್ಲೇ ನೋಡ್ತಾ ಇದ್ದೆ. ಇವತ್ತ ಆ ವೇದಿಕೆ ಹಂಚ್ಕೊಳ್ತಕ್ಕಂಥ ಒಂದು ಸುಯೋಗ ಅಂತ ನಮ್ಮ ಶಿವಾರದ ಉಮೇಶ್ ರವರೇ ಮತ್ತು ಎಲ್ಲ ಬಳಗದವರೇ, ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ವೀರಭದ್ರೇಶ್ವರ ಸೇವಾ ಸಮಿತಿಯ ಎಲ್ಲ ಸದಸ್ಯರೇ, ವೇದಿಕೆಯಲ್ಲಿರ್ತಕ್ಕಂಥ ಗಣ್ಯಮಾನ್ಯರೇ, ಎಲ್ಲ ಹಿರಿಯರೇ, ತಾಯಂದಿರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣ ಶರಣಾರ್ಥಿಗಳು. ಸಭೆ ಬಹಳ ಸಮಯ ಆಗಿದೆ. ತ್ರಿವೇಣಿ ಸಂಗಮ ಅಂತ ಹೇಳ್ತೀವಿ. ಎಷ್ಟು ಸಂಗಮ? ತ್ರಿವೇಣಿ ಅಂದ್ರೆ ಎಷ್ಟು? ಮೂರು. ಆ ತ್ರಿವೇಣಿ ಸಂಗಮ ಎಲ್ಲಾರ ಇದ್ರೆ ಈ ಬಿಕ್ಕಸಂದ್ರ ಗ್ರಾಮದ ವೀರಭದ್ರೇಶ್ವರ ಸ್ವಾಮಿ ಸನ್ನಿಧಿಲಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನೋಡಿ, ಒಂದ್ ಕಡೆ ಗುರುಗಳ ಸಮ್ಮುಖದಲ್ಲಿ ಜ್ಞಾನದಾಸೋಹ, ಅಲ್ಲಿ ಅನ್ನದಾಸೋಹ, ಇಲ್ಲಿ ಭಕ್ತಿ ದಾಸೋಹ. ಎಷ್ಟಾದೋ? ಇಲ್ಲಿ ಜ್ಞಾನದಾಸೋಹ. ಪೂಜ್ಯರು ಇಲ್ಲಿವರೆಗೂ ಕೂಡ ಆಶೀರ್ವಚನ ನೀಡಿದ್ರು, ಶಾಸ್ತ್ರಿಗಳು ನೀಡಿದ್ರು, ನಮ್ಮ ಇತಿಹಾಸವನ್ನು ಹೇಳಿದ್ರು. ನಿಮ್ಮೆಲ್ಲರಿಗೂ ಕೂಡ ಜ್ಞಾನ ಏನಾಯ್ತು? ವೃದ್ಧಿ ಆಯ್ತು. ಇದು ಜ್ಞಾನದಾಸೋಹ. ಅನ್ನತೋ ಪ್ರಾಣ, ಪ್ರಾಣದೋ ಪರಾಕ್ರಮ. ಹೌದಾ ಇಲ್ಲ? ದಾನ ದಾನಕ್ಕಿಂತ ಯಾವ ದಾನ ಶ್ರೇಷ್ಠ? ನೋಡಿ, ಅಲ್ಲಿ ಅನ್ನದಾಸೋಹ ನಡೀತಿದೆ, ಅದು ಎರಡನೇ ದಾಸೋಹ. ಮತ್ತೆ ಇಲ್ಲಿ ಸ್ವಾಮಿಯ ಸನ್ನಿಧಿಯಲ್ಲಿ ಭಕ್ತಿ ದಾಸೋಹ. ಈ ತ್ರಿವೇಣಿ ಸಂಗಮದಂತಿರ್ತಕ್ಕಂಥ ಈ ವೇದಿಕೆ, ಈ ಕಾರ್ಯಕ್ರಮ ನಿಜವಾಗೂ ಕೂಡ ಬಿಕ್ಕಸಂದ್ರ ಗ್ರಾಮದಲ್ಲಿ ಯಾವುದಾದ್ರೂ ಒಂದು ದಿನವನ್ನ ಸುವರ್ಣಾಕ್ಷರದಲ್ಲಿ ಬರೆದಿಡಬೇಕಾದಂಥ ದಿನ ಯಾವುದಾದ್ರೂ ಇದ್ರೆ ಅದು ಇಂಥ ಪುಣ್ಯದ ದಿನ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಿಜವಾಗೂ ಕೂಡ ಪೂಜ್ಯರು ಹೇಳ್ದಂಗೆ ವನಪ್ರದೇಶದಲ್ಲಿ ವಿರಾಜಮಾನರಾಗಿರ್ತಕ್ಕಂಥ ವೀರಭದ್ರೇಶ್ವರ ಸ್ವಾಮಿ. ಇಲ್ಲಿ ನಾವು ನಾಯಕನಹಳ್ಳಿ ವೀರಭದ್ರೇಶ್ವರನ್ಗೆ ಬಹಳಷ್ಟು ಸಲ ಬಂದು ಹೋಗ್ತಾ ಇದ್ದು ಕಾರ್ಯಕ್ರಮಗಳೆಲ್ಲ ಆದಾಗ. ಆ ಸಂದರ್ಭದಲ್ಲಿ ನಮ್ಮ ವೀರಭದ್ರೇಶ್ವರ ದೇವಸ್ಥಾನದ ಅರ್ಚಕರು ಸೋಮಲಿಂಗಯ್ಯನವರು ಅವರು ಒಂದ್ಸಲ ನಮ್ಮ ಗಮನಕ್ಕೆ ತಂದ್ರು, ಸ್ವಾಮೀಜಿ ಇಲ್ಲಿ ಬಿಕ್ಕಸಂದ್ರ ಅಂತ ಐತೆ, ಅಲ್ಲಿ ವೀರಭದ್ರೇಶ್ವರ ದೇವಸ್ಥಾನ ಬಹಳಷ್ಟು ಪ್ರಖ್ಯಾತಿಯನ್ನು ಹೊಂದಿರತಕ್ಕಂಥದ್ದು. ಆ ದೇವಸ್ಥಾನದಲ್ಲಿ ಬಹಳಷ್ಟು ಜನ ಆ ದೇವಸ್ಥಾನ ನಿರ್ಮಾಣ ಮಾಡಲಿಕ್ಕೆ ಹಗಲಿರುಳು.